ಹಾಯ್, ನಮಸ್ಕಾರ, ನಾನು ನಂದನ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ಈ ಒಂದು ಕಾಡಾನೆಗಳ ಒಂದು ಕಾರ್ಯಾಚರಣೆ ಅನ್ನೋದು ಮತ್ತೆ ಆರಂಭಗೊಂಡಿದ್ದು, ಈ ಬಾರಿ ಕ್ಯಾಪ್ಟನ್ ಅಭಿಮನ್ಯುವಿನ ಬದಲಾಗಿ ಸೊ ಹೊಸ ಕ್ಯಾಪ್ಟನ್ಗೆ ಹೊಸ ಜವಾಬ್ದಾರಿಯನ್ನು ನೀಡಲಾಗಿದೆ. ಹಾಗಾದರೆ ಆ ಒಂದು ಕ್ಯಾಪ್ಟನ್ ಯಾರು ಅಂತಂದರೆ ನಮ್ಮೆಲ್ಲರ ಪ್ರೀತಿಯ Prashantha. ಸ್ನೇಹಿತರೆ, ಈ ಒಂದು Prashantha ಈ ಒಂದು ಕಾಡಾನೆಗಳ ಒಂದು ಕಾರ್ಯಾಚರಣೆಗೆ ಹೋಗ್ತಾ ಇದ್ದಾನೆ ಅಂತ ಅಂದಾಗ ತುಂಬ ಜನ ಕೇಳಿರ್ತಕ್ಕಂಥ ಕ್ವಶನ್ ಏನು ಅಂತಂದರೆ, Prashantha ಕಾಡಾನೆಗಳೊಂದಿಗೆ ಹೋರಾಟ ಮಾಡಬೇಕಾದ್ರೆ ಮುಖ ಕೊಟ್ಟು ನಿಲ್ತಾನ ಅಂತಕ್ಕಂಥ ಪ್ರಶ್ನೆಗಳು. ಹಾಗೆ ಅಭಿಮನ್ಯು ಯಾಕೆ ಈ ಒಂದು ಕಾರ್ಯಾಚರಣೆಯಲ್ಲಿ ಭಾಗವಹಿಸ್ತಿಲ್ಲ, ಮತ್ತು ಪ್ರತಿಯೊಂದು ಆನೆಗಳು ಕೂಡ ದುಬಾರೆ ಆನೆ ಶಿಬಿರದಿಂದನೇ ಯಾಕೆ ಹೋಗಿವೆ ಅನ್ನೋ ವಿಚಾರಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಕ್ಕಂಥ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಗೆ ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸದಾಕಾಲ ನಿಮ್ಮ ಬೆಂಬಲ ಇರಲಿ ಅಂತ ಆಶಿಸುತ್ತಾ, ಸ್ನೇಹಿತರೆ, ನೀವಿನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ಈ ಒಂದು ಕಾಡಾನೆಗಳ ಒಂದು ಕಾರ್ಯಾಚರಣೆ ಅನ್ನೋದು ಮತ್ತೆ ಆರಂಭಗೊಂಡಿದ್ದು, ಆ ಒಂದು ಕಾರ್ಯಾಚರಣೆಗಾಗಿ ಪ್ರಶಾಂತನನ್ನ ಕ್ಯಾಪ್ಟನ್ ಆಗಿ ನೇಮಿಸಿದ್ದಾರೆ. ಇದಕ್ಕೆ ಕಾರಣ ಏನು ಅಂತಂದರೆ, ಸೊ ಹಿಂದೆ ಹಲವಾರು ಬಾರಿ ಕ್ಯಾಪ್ಟನ್ ಅಭಿಮನ್ಯು ಹಾಗೆ ಅರ್ಜುನನ ನೇತೃತ್ವದಲ್ಲಿ ಈ ಒಂದು ಕಾಡಾನೆಗಳ ಒಂದು ಕಾರ್ಯಾಚರಣೆ ಅನ್ನೋದು ನಡೀತಾ ಇತ್ತು. ಹಾಗೆ ಆ ಒಂದು ಕಾರ್ಯಾಚರಣೆಯಲ್ಲಿ ಆಕಸ್ಮಿಕವಾಗಿ ಅರ್ಜುನ ತನ್ನ ಪ್ರಾಣವನ್ನು ತ್ಯಾಗ ಮಾಡಿದ. ಇನ್ನು ಅದೇ ರೀತಿಯಾಗಿ ಅಭಿಮನ್ಯುಗೆ ಈಗ ಐವತ್ತ ಎಂಟು ವರ್ಷ. ಸೊ ಈ ಒಂದು ರೀಸನ್ನಿಂದ ನಾವು ಪ್ರತಿಯೊಂದು ಬಾರಿ ಅಭಿಮನ್ಯುವಿನ ಮೇಲೆ ನಾವು ಡಿಪೆಂಡ್ ಆಗ್ತಾ ಇದ್ರೆ, ಸೊ ಅಭಿಮನ್ಯು ಇನ್ನು ಎರಡು ವರ್ಷದಲ್ಲಿ ರಿಟೈರ್ಡ್ ಆಗ್ತಾನೆ. ಸೊ ಆಗ ಮುಂದೆ ನಾವು ಈ ಯಾವ ಆನೆಯನ್ನು ಕುಮ್ಕಿ ಆನೆಯಾಗಿ ಬಳಸಬೇಕು ಅಂತಕ್ಕಂಥ ಇಂಟೆನ್ಷನಿಂದ ಸೊ ಈಗಲಿಂದನೇ ಪ್ರಶಾಂತನಿಗೆ ಒಂದು ಹಂತ ಹಂತವಾಗಿ ಏನು ಮಾಡ್ತಿದ್ದಾರೆ ಅಂತಂದರೆ ತರಬೇತಿಯನ್ನು ನೀಡ್ತಾ ಇದ್ದಾರೆ. ಸೊ ಇಲ್ಲಿ ಇನ್ನೊಂದು ಏನು ಅಂತಂದರೆ, ಇದಕ್ಕೆ ಮೇನ್ ರೀಸನ್ ಏನು ಅಂತಂದರೆ, ಇಲ್ಲಿ ಅಭಿಮನ್ಯು ಮದದಲ್ಲಿದ್ದಾನೆ. ಮತ್ತೊಂದು ಕಾರಣ ಏನು ಅಂತಂದರೆ, ಸೊ ಇನ್ನು ದಸರಾ ಉತ್ಸವ ಇನ್ನು ಕೇವಲ ಐದರಿಂದ ಆರು ತಿಂಗಳು ಬಾಕಿ ಇದೆ. ಸೊ ಈ ಐದರಿಂದ ಆರು ತಿಂಗಳಲ್ಲಿ ಏನು ಅಂತಂದರೆ, ಸೊ ಇನ್ನು ದಸರಾ ಆರಂಭ ಆಗೋದಕ್ಕೆ ಎರಡು ತಿಂಗಳು ಮುಂಚೆನೆ ಸೊ ಈ ಒಂದು ಅಂಬಾರಿ ಆನೆ ಆಗಿರ್ಬೋದು, ದಸರಾ ಆನೆಗಳು ಮೈಸೂರಿಗೆ ಹೋಗ್ಬೇಕಾಗ್ತದೆ. ಸೊ ಅದಕ್ಕೋಸ್ಕರ ಏನಪ್ಪ ಅಂತಂದರೆ, ರಿಸ್ಕ್ ಯಾಕೆ ತಗೊಳ್ಳೋದು, ಹೇಗೂ Prashantha ಇದ್ದಾನೆ, ತುಂಬ ಬಲಿಷ್ಠವಾಗಿದ್ದಾನೆ, ತುಂಬ ವಯಸ್ಸಿದೆ. ಆ ಒಂದು ರೀಸನಿಂದ ಏನು ಮಾಡ್ತಿದ್ದಾರೆ ಅಂತಂದರೆ, ಈ ಒಂದು ಕಾರ್ಯಾಚರಣೆಗೆ ಪ್ರಶಾಂತನನ್ನು ಆಯ್ಕೆ ಮಾಡ್ಕೊಳ್ತಾ ಇದ್ದಾರೆ. ಹಾಗೆ ಇಲ್ಲಿ ಪ್ರಶಾಂತನ ಜೊತೆ ಸೊ ನಮ್ಮ ದಸರಾ ಉತ್ಸವದಲ್ಲಿ ಭಾಗಿಯಾಗ್ತಕ್ಕಂಥ ಸೊ ಧನಂಜಯನು ಕೂಡ ಹೋಗ್ತಾ ಇದ್ದಾನೆ. ಇಲ್ಲಿ ಧನಂಜಯನನ್ನ ಫ್ಯೂಚರಲ್ಲಿ ಅಂಬಾರಿ ಆನೆಯಾಗಿ ಹಾಗೆ ಕುಮ್ಕಿ ಆನೆಯಾಗಿ ಬಳಸ್ಕೊಳ್ಬೋದು. ಅದಕ್ಕೆ ಸೊ ಪ್ರಶಾಂತನ ಜೊತೆ ಇಲ್ಲಿ ಧನಂಜಯ ಹೋಗಿದ್ದಾನೆ. ಇನ್ನು ಅದೇ ರೀತಿಯಾಗಿ ಶ್ರೀರಾಮ ಅಂತಕ್ಕಂಥ ಆನೆ, ಶ್ರೀರಾಮ ಆನೆ ತುಂಬ ಬಲಶಾಲಿಯಾಗಿದ್ದು ಸ್ವಲ್ಪ ಒಂದು ಎರಡು ವರ್ಷಗಳ ಹಿಂದೆ ಈ ಒಂದು ದಸರಾ ಉತ್ಸವದಲ್ಲಿ ಸ್ವಲ್ಪ ಗಾಬರಿ ಪಟ್ಕೊಂಡಿತ್ತು. ಅದು ಬಿಟ್ಟರೆ ಸೊ ಶ್ರೀರಾಮನು ಕೂಡ ತುಂಬ ಸ್ಟ್ರಾಂಗ್ ಇದ್ದಾನೆ. ಇನ್ನು ಅದೇ ರೀತಿಯಾಗಿ ಸುಗ್ರೀವ ಇರ್ಬೋದು, Harsha ಇರ್ಬೋದು, ಸೊ ಈ ಥರ ಆನೆಗಳೆಲ್ಲ ಕೂಡ ಭಾಗವಹಿಸ್ತಿದೆ. ಸೊ ಒಟ್ಟಿನಲ್ಲಿ ಈ ಒಂದು ಕಾರ್ಯಾಚರಣೆ ಅಂತಕ್ಕಂಥದ್ದು ಈ ಒಂದು ಶನಿವಾರ ಪೇಟೆ ಹಾಗೆ ಸೋಮವಾರ ಪೇಟೆ ಈ ಒಂದು ಆಜು ಬಾಜಿನಲ್ಲಿ ನಡೆಯೋದ್ರಿಂದ ಸೊ ಎಲ್ಲ ಆನೆಗಳು ಭಾಗಿಯಾಗ್ತಾ ಇದೆ. ಸೊ ಕೆಲವೊಂದು ಇನ್ಫಾರ್ಮೇಷನ್ ಏನು ಅಂತಂದರೆ ಈ ಒಂದು ಕ್ಯಾಪ್ಚರ್ ಬಗ್ಗೆ ಕಂಪ್ಲೀಟ್ ಆಗಿರ್ತಕ್ಕಂಥ ಒಂದು ಇನ್ಫಾರ್ಮೇಷನ್ ಇಲ್ಲ. ಆದರೆ ಒಂದು ಕಾಡಾನೆಯನ್ನು ಸೆರೆ ಹಿಡಿತಾರೆ ಅಂತಕ್ಕಂಥದ್ದು. ಹಾಗಾದರೆ ಆ ಒಂದು ಕಾಡಾನೆ ಅರ್ಜುನನ ಕೊಂದಿರ್ತಕ್ಕಂಥ ಆನೆನ ಅಥವಾ ಬೇರೆ ಯಾವುದಾದ್ರೂ ಆನೆನ ಅಂತಕ್ಕಂಥದ್ದು ಸೊ ಕನ್ಫರ್ಮ್ ಇಲ್ಲ. ಒಟ್ಟಿನಲ್ಲಿ ಏನು ಅಂತಂದರೆ ಕ್ಯಾಪ್ಟನ್ ಪ್ರಶಾಂತನ ನೇತೃತ್ವದಲ್ಲಿ ಈ ಒಂದು ಕಾರ್ಯಾಚರಣೆ ಆರಂಭಗೊಂಡಿತ್ತು. ಸೊ ಆ ಒಂದು ಕಾರ್ಯಾಚರಣೆಗಾಗಿ ಸೊ ಹಗಲಿರುಳು ಸೊ ಒಂದು ಯೋಜನೆಯನ್ನು ಹಮ್ಮಿಕೊಂಡಿರ್ತಾರೆ ನಮ್ಮ ಅರಣ್ಯ ಇಲಾಖೆ. ಆದಷ್ಟು ಬೇಗ ಆ ಒಂದು ಕಾರ್ಯಾಚರಣೆ ಯಶಸ್ವಿ ಆಗಲಿ, ಹಾಗೆ ನಮ್ಮ ಪ್ರಶಾಂತನಿಗೂ ಅಭಿಮನ್ಯುವಿನ ರೀತಿ ಸೊ ಒಂದು ಹೆಸರು ಬರಲಿ ಅಂತ ಆಶಿಸುತ್ತಾ ಸ್ನೇಹಿತರೆ, ಇಲ್ಲಿಗೆ ಈ ಒಂದು ಸಣ್ಣ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. Thank you.